ಹೇಳಮ್ಮ, ಏನಾಗಿತ್ತು?
ನಮ್ಮ ಅಣ್ಣನ ಮಗಳು ಸರ ಕಡ್ದಿನಿಗೆ ಅಂತ ಕೊಟ್ಟಿದ್ದೀವಿ ಬೀರಪ್ಪ ಅವ್ರ ಮನೆಯಾಗೆ.
ಹ್ಞೂ.
ಅವ್ರ ಮಗನ ಹೆಸರು ಶರಣು ಬಸವ. ನಮ್ಮ ಹುಡುಗಿನ ಕೊಲೆ ಮಾಡಿದ್ದಾರೆ.
ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ?
13 ವರ್ಷ ಆಯ್ತು ಸರ್ ನಮ್ಮ ಹುಡುಗಿ ಮದುವೆ ಆಗಿ. 4 ಮಕ್ಕಳಿದಾವೆ, 2 ಹೆಣ್ಣು 2 ಗಂಡು.
ಎಷ್ಟು ಮಕ್ಕಳು? ಹ್ಞೂ ಹ್ಞೂ
ಚಿಕ್ಕ ಚಿಕ್ಕ ಮಕ್ಕಳು. ಮಕ್ಕಳು ಬಿಟ್ಟು ಹೆಂಗೆ ಸಾಯ್ತಾಳ್ರಿ ತಾಯಿ?
ಹ್ಞೂ
ಆಕಿಗೆ ಅಷ್ಟು ಪರಿ ತ್ರಾಸಾಗಂಥದ್ದು ಏನು? ಮಕ್ಕಳು ಬಿಟ್ಟು ಯಾವ ತಾಯಿನೂ ಸಾಯಂಗಿಲ್ಲ.
ಹ್ಞೂ
ಸಣ್ಣ ಸಣ್ಣ ಮಕ್ಳು ಅಂದಮೇಲೆ ಎಂಥ ಕಷ್ಟ ಆದ್ರೂ ಜಯಿಸ್ತಾಳೆ.
ಹ್ಞೂ
ಇವರೆಲ್ಲರೂ ಸೇರಿ ಕೊಲೆ ಮಾಡಿ ಹುಡುಗಿ ಮೈಯೆಲ್ಲ ಹಸ್ರುಗಟ್ಟು ಹೋಗೈತ್ರಿ. ನೇಣು ಬಿಗಿದ ಸ್ಥಿತಿಯಾಗಿ ಇದ್ರು ಕೂಡ ನಾ ಅದನ್ನ ಯಾಕೆ ಮುಟ್ಬೇಕು? ಇವರು ಪೊಲೀಸರು ಬರೋವರೆಗೆ ಆದ್ರೂ ಬಾಡಿನ ಯಾಕೆ ಇವರು ಇಳಿಸ್ಬೇಕು ಕೆಳಗೆ?
ಹ್ಞೂ ಹ್ಞೂ
ಎಲ್ಲ ತಾವೇ ತೊಗೊಂಬಂದು ಆ ವರಂಡದಾಗ ಹಾಕಿ ಎಲ್ಲ ಮಾಡಿ ನಿಮ್ಮ ಮಗಳು ಸುಖವಾಗಿ ತಿನ್ಲಾರ್ದೇ ಸತ್ತಾಳಂತ ಆರೋಪ ಮಾಡ್ತಾರೆ.
ಏನಾರ ಕೇಳಿದ್ರೆ ನಮ್ಮ ಮೇಲೆ ದೌರ್ಜನ್ಯ.
ಪ್ರತಿಯೊಂದು ಹೆಣ್ಣು ಗಂಡು ಹಿಡಿದು ಒಂದು ಸಣ್ಣ ಮಕ್ಕಳ ಮೇಲಿದ್ದ ಹಿಡಿದು ಮಾತಾಡ್ತಾರೆ.
ಹ್ಞೂ
ಅಂದ್ರೆ ಮತ್ತು ಆ ಸಾವಿಗೆ ಬೆಲೆ ಇಲ್ಲ. ಯಾಕೆ ಕೊಲೆ ಮಾಡಿದ್ರಿ ಇವರು? ಕಾರಣ ಹೇಳ್ಬೇಕು. ಎಂಥದ್ದು ಏನಿತ್ತು? ನಮ್ಮ ಹುಡುಗಿ ಅಷ್ಟು ಬಾಯಿ ಸತ್ತದ ಹುಡುಗಿ,
ಏನು ಕೇಳಿದ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಹ್ಞೂ
ಎಲ್ಲದ ರೀತಿಯಲ್ಲಿನೂ ನಮ್ಮ ಹುಡುಗಿ ಮನೆಗೆ ಹೊಂದ್ಕೊಂಡು ಹೋಗ್ಯಾಳ.
ಹ್ಞೂ.
ಪ್ರತಿಯೊಂದು ಅವ್ರ ಮೈದ್ನ CPI ಅನ್ನೋ ದೊಡ್ಡಪ್ಪನವ್ರ ಸಮೇತ ನಮ್ಮ ಅತ್ತಿಗೆ ಒಳ್ಳೆಯವ್ರು ಅಂತಾರೆ, ಅವ್ರ ಮೈದ್ನೂ ಒಳ್ಳೆಯವ್ರು ಅಂತಾರೆ.
ಅಲ್ಲಮ್ಮ, ಎಷ್ಟು ಜನ ಮಕ್ಕಳು ಈ ಬೀರಪ್ಪಗೆ?
ಬೀರಪ್ಪ ಅವ್ರಿಗೆ 3 ಗಂಡ್ಮಕ್ಳು, ಒಬ್ಬ ಹೆಣ್ಮಗಳು.
ಹಾಂ, ಏನು ಮಾಡ್ತಾರೆ ಅವರೆಲ್ಲ?
ಅವರು ಒಬ್ಬರು CPI ಇದ್ದಾರೆ, ಒಬ್ರು ಏನೋ ಇನ್ನೊಂದು ಏನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ.
ಒಬ್ರು ಕಾಂಟ್ರಾಕ್ಟ್ ಇದ್ದಾರಂತೆ. ನಾವು ಮದುವೆಗೆ ಬಂದವ್ರು ಇವಾಗ ಬಂದೀವಿ. ಮನೆಗೆ ಸಂಬಂಧಿಕರು ಯಾರೂ ಬರಬಾರ್ದು. ಅವನಿಗೆ ಅನುಮಾನ ಇತ್ತಂತೆ ಗಂಡನಿಗೆ, ಅಕ್ರಮ ಸಂಬಂಧ.
ಏನಂತ?
ನಮ್ಮ ಹುಡುಗಿ ಏನು ಚಲೋ ಬಟ್ಟೆ ಹಾಕ್ಬಾರ್ದು, ಸೀರೆ ಹಾಕ್ಬಾರ್ದು, ಅಷ್ಟು ಅನುಮಾನ ಮಾಡೋಂಗಿದ್ರೆ ಯಾಕೆ ಮದುವೆ
ಹ್ಞೂ
ಯಾರೋ ರಿಲೇಷನ್ ಬಿಡುತ್ತೆ.
ಮಾಡ್ಕೋಬೇಕು ಒಬ್ರು ಮಕ್ಕಳನ್ನ?
ಹ್ಞೂ
ಅಷ್ಟು ದೌರ್ಜನ್ಯ ಎಸ್ಕಂಗಿತ್ತಂದ್ರೆ ತಮ್ಗೆ ಇಷ್ಟ ಇಲ್ಲ ಅಂದ್ರೆ ನಮ್ಮ ಮಗಳನ್ನ ಮನೆಗೆ ಕಳಿಸ್ಬೇಕು ಅವರು.
ಹ್ಞೂ
ಈ ರೀತಿ ಕೊಲೆ ಆಗೈಬೇಕಾಕ ತಾವು ಇಷ್ಟು ದೊಡ್ಡ ಇನ್ಫ್ಲುಯೆನ್ಸ್ ಇಟ್ಕೊಂಡು ಒಂದು ರೀತಿ ಯಾವುದೇ ರೀತಿ ನ್ಯಾಯ ಸಿಗಬಾರ್ದು ಇವ್ರನ್ನೇ. ನಮ್ಗೆ ಒಂದು ಮುಂಜಾನೆಯಿಂದ 8:30 ಬಂದೀವಿ ಸ್ಟೇಷನ್ಗೆ, ಇದುವರೆಗೆ ಆದ್ರೂ ನಮ್ಗೆ FIR copy ಕೊಟ್ಟಿಲ್ಲ.
ಹ್ಞೂ.
ಎಲ್ಲ ನಮ್ಗೆ ಯಾರೂ ನ್ಯಾಯ ಒದಗಿಸ್ತಿಲ್ಲ.
ಅಲ್ಲಮ್ಮ, ಈಗ ಈ ಅಮ್ಮ ಏನು ಮಾಡ್ಕೊಂಡಳಮ್ಮ?
ಹ್ಞೂ ರೀ. ಆಕೆ ಏನು ಮಾಡ್ಕೊಂಡಿಲ್ಲ, ಕೊಲೆ ಮಾಡ್ಯಾರ ಅವರು.
ಯಾರು ಮಾಡ್ಯಾರ?
ಅವರೇ ಅತ್ತಿ ಮಾವ ಗಂಡ ಮಾಡ್ಯಾರ.
ಹಾಂ.
ಗಂಡ ಅವ್ರ ಮಾವ ಮೇನ್.
ಅಲ್ಲ.